ತಾಲೂಕು ಮಟ್ಟದ ಅಧಿಕಾರಿಗಳ ಜವಾಬ್ದಾರಿಗಳನ್ನು ಇದುವರೆಗೂ ನಾನು ಓದಿ ಹೇಳಿರ್ತೀನಿ. ಇನ್ನೂ ಏನಾದರೂ ಹೆಚ್ಚಿನ ಮಟ್ಟದಲ್ಲಿ ಸಲಹೆ ಸೂಚನೆಗಳಿದ್ದರೆ ಕೊಡ್ಬೋದಂತ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಸಂಘ ಸಂಸ್ಥೆಗಳಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಲ್ಲಿ ಕೇಳ್ಕೊಂತೀನಿ.
ಅದು ನಗರಕ್ಕೆ ಕೊಡೋದು. ನಮ್ದೇನಿದೆ ರೂರಲ್ ಏನಿದೆ ಮಾಡಿ, ಅದನ್ನ ಚೇಂಜ್ ಮಾಡಿ.
ಚೇಂಜ್ ಮಾಡ್ತೀನಿ, ಚೇಂಜ್ ಮಾಡಿ.
ಈಗ ಹುಡುಗರಿಗೆ ನೀರು ಕುಡಿಲಿಕ್ಕೆ ನಾವು ಅಲ್ಲಿ ಟ್ಯಾಪ್ಸ್ ಹಾಕ್ತೀವಿ. ಟ್ಯಾಪ್ಸ್ ಹಾಕಿ ಒಂದು ಟ್ಯಾಂಕರ್ ನಿಲ್ಲಿಸಿ ಅದನ್ನು ವ್ಯವಸ್ಥೆ ಮಾಡ್ತೀವಿ. ಅಲ್ಲಿರೋದು ವಾಟರ್ ಬಾಟ್ಲ್ ಪರ್ ಇವ್ರಿಗೆ, ಯಾರಿಗೆ ಗೆಸ್ಟ್ ಯಾರು ಬರ್ತಾರಲ್ಲ ಅವ್ರಿಗೆ ವಾಟರ್ ಬಾಟ್ಲ್ ಕೊಡೋದು.
1,36,000 ಜನರಿಗೆ ನೀರು ಕುಡಿಸ್ತಾ ಇದ್ದೀರಿ, ಒಂದು 15 ಜನಕ್ಕೆ ಬಾಟ್ಲಿ ಕೊಡೋದು ನಿಮಗೆ ಗೊತ್ತಾಗ್ತದೆ.
ಅಷ್ಟೊಂದು ಬೇಕಾಗಿಲ್ಲ, ಒಂದು 50
100
2 ಕೇಸ್
ಹಾಫ್ ಲೀಟರ್ ಬಾಟ್ಲು ಆಯ್ತು ಸರ್.
ಆಯ್ತು. ವಿಜಯ್ ಕುಮಾರ್, ನಿಮ್ಮ ಸಲಹೆಯನ್ನು ನಾವು ಒಪ್ಕೊಂಡಿದ್ದೀವಿ, ಸ್ವೀಕಾರ ಮಾಡಿದ್ದೀವಿ, ಅದನ್ನು ಬದಲಾವಣೆ ಮಾಡ್ತೀವಿ.
ಈಗ ಅಲ್ಲ, ಈಗ ನಾವು ನಮ್ಮದು ಸ್ವಚ್ಛತೆ ನಾವು ಮಾಡ್ತೀವಿ. ಸರ್ಕಾರದಲ್ಲಿ ನಾವು ಸ್ವಚ್ಛತೆಯನ್ನು ನಾವು ಮಾಡಿ ಅಲ್ಲಿ ನೀರು ಹಾಕೋ ಒಂದು ವ್ಯವಸ್ಥೆ ಮಾಡ್ತೀವಿ ಹುಡುಗರಿಗೆ.
ಹಾಂ,
ಮತ್ತೆ ಅಲ್ಲಿ
ಹೇಳಿ.
77ನೇ ಸ್ವಾತಂತ್ರ್ಯ ದಿನೋತ್ಸವ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿ ಯುವ ಮೇಡಮ್ ಆದಂಥ ಲಕ್ಷ್ಮೀ ಮೇಡಮ್ ಅವರೇ ಹಾಗೂ ಆಯುಕ್ತರಾದಂಥ ಕೃಷ್ಣಮೂರ್ತಿ ಸರ್ ಅವರೇ, ವಿರೂಪಾಕ್ಷ ಮೂರ್ತಿ ಅವರೇ, 2023ರಲ್ಲಿ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅದು ಏನಂತ ಆಶಾ ಕಾರ್ಯಕರ್ತರು ಅವರು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಮತ್ತು ಎಲ್ಲ ಅಧಿಕಾರಿಗಳು ಆ ಒಂದು ಕಾರ್ಯಕ್ರಮಕ್ಕೆ ತಪ್ಪದೇ ಹಾಜರಿರ್ಬೇಕಂತ ನನ್ನ ಸಲಹೆಗಳನ್ನು ಹೇಳ್ತೀನಿ.
ಕಾರ್ಯಕ್ರಮ ನಡೆಸ್ಬೇಕಂತ ನಾವು ಕೇಳ್ಕೊಳ್ತೀವಿ. ಅದೇ ರೀತಿಯಾಗಿ ಅಧಿಕಾರಿಗಳು ನಾವು ಪದೇ ಪದೇ ಹೋದ ಸತಿ ಹೇಳಿದ್ವಿ, ಸರ್ ಎಲ್ಲ ಅಧಿಕಾರಿ ಬರಬೇಕು, ನೀವು ನೋಟಿಸ್ ಜಾರಿ ಮಾಡಂತ ಹೇಳಿದ್ವಿ. ಏನ ಸರ್ ಅದು ನೋಟಿಸ್ ಜಾರಿ ಮಾಡಿದ್ರೆ ಹೋದ ಸತಿ ಯಾರದಾರ ಸರ್ ಅಧಿಕಾರಿಗಳು?
ಬಂದಿದ್ದಾರೆ ಆಲ್ಮೋಸ್ಟ್.
ಎಷ್ಟು ಅದಾರ ಅವಾಗ? ಎಷ್ಟು ಅಧಿಕಾರಿಗಳು ಅದು ಎಷ್ಟು ಇಲಾಖೆ ಅದಾವ? ಈ ಸರಿಯಾಗಿ ಅಧಿಕಾರಿಗಳು ಇಲ್ಲ ಒಂದು.
CDPO ಅವರು ಟ್ರಾನ್ಸ್ಫರ್ ಆಗಿದೆ ಹೋಗಿ. CDPO ಆಮೇಲೆ ಸೋಷಿಯಲ್ ವೆಲ್ಫೇರ್ ಇಬ್ಬರು ಅವ್ರದ್ದೇನೋ ಟ್ರಾನ್ಸ್ಫರ್ ಗಲಾಟೆ ಐತೆ ಅಂತೇಳಿ ನಿನ್ನೆ ಕೇಳ್ಕೊಂಡ್ರು ಅವರು.
ಯಾಕಂದ್ರೆ ಇದು ಒಂದು ರಾಷ್ಟ್ರೀಯ ಕಾರ್ಯಕ್ರಮ. ಯಾಕಂದ್ರೆ ಅದ್ದೂರಿಯಾಗಿ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಭಾಗವಹಿಸಿ ಒಂದು ಸಭೆಯಲ್ಲಿ ಒಂದು ನಾಳೆ ಯಾಕಂದ್ರೆ ಕಾರ್ಯಕ್ರಮ ಭಾಗವಹಿಸಿದ್ರೆ ಚೆನ್ನಾಗಿರ್ತದೆ. ಈಗ ಪ್ರತಿ ಸತಿ ಇನ್ನೊಂದು ತಹಸೀಲ್ದಾರ್ ಹಂಗೆ ಹೇಳ್ತಾರೆ, ನೀವು ಸತಿ ಮೊನ್ನೆ ನೋಟಿಸ್ ಜಾರಿ ಮಾಡಿ ನೆಕ್ಸ್ಟ್ ಒಂದು ಸಭೆಗೆ ಎಲ್ಲರೂ ಹಾಜರಾಗಿ ಹೇಳ್ತೀವಿ ಅಂದ್ರೆ ಯಾರು ನೋಡ್ರಿ ಎಷ್ಟು ಮಂದಿ ಅದಾರ ಏನು ಅದಾರ, ಈ ಥರ ಆದ್ರೆ ಹೆಂಗೆ ಸರ್ ಇದು? ಪ್ರತಿ ಸತಿ ನಾವು ಏನಿಲ್ಲ ನಿಮಗೆ ಬಿಟ್ಟಿದ್ದು.
ಜನರಿಗೆ ಇದೇ ಫಸ್ಟ್ ಅಧಿಕಾರ ಬಂದು ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಸರ್. ನಾ ಇವ್ರ ಮೇಲೆ ಮಾತ್ರ ಸರ್ ಲೆಟರ್ ಕೊಡ್ತೀನಿ ನಾನು, ಇವ್ರ ಮೇಲೆ ಮಾತ್ರ ಆಕ್ಷನ್ ತಗೊಳ್ಳಿ ಸರ್. ಇವರಿಗೆ ಯಾವ ಸ್ವತಂತ್ರ ದಿನಾಚರಣೆ ಬೇಕಾಗಿಲ್ಲ, ನವೆಂಬರ್ ಬೇಕಾಗಿಲ್ಲ ಇವರಿಗೆ, ಮತ್ತು ಅಬಕಾರ ಇಲಾಖೆಗೆ ಮತ್ತು ಇವು ನಮ್ಮ ಬಿ ಆಫೀಸಿಗೆ ದಯವಿಟ್ಟು ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಸರ್.
ಅಲ್ಲ, BOಗೆ ನಾನೇ ನೇರವಾಗಿ ಖುದ್ದು ಫೋನ್ ಮಾಡಿ ಹೇಳಿದ್ರು ಕೂಡ.
ಸರ್ ಮುಂಚೆ ಕರೀತಿದ್ರಿ ಅವರು, ಯಾವಾಗಲೂ ಕರೆಕ್ಟ್ ಬರ್ತಿದ್ರು ಅವರು.
ಸರ್, ಇನ್ನೊಂದು
ಅಲ್ಲ ಬಿಡಿ, ಸೋಮಶೇಖರ್ ಗೌಡ ಇದ್ರು, ಕರೆಕ್ಟ್ ಬರ್ತಿದ್ರು.
ಏ ಸ್ವಾಮಿ, ಸರ್ ಕೇಳಕತ್ತಾರ.
ಎಲ್ಲೋಗಿದ್ದಾರೆ BO?
Sir, SLS exam ಇದೆ,
ಅದೊಂದು ನೆವ ನೋಡ್ರಿ ಅವ್ರಿಗೆ.
ಎಕ್ಸಾಮ್ ನಡೀತಾ ಇದೆ.
SSLC exam ಅಲ್ಲಿ ಬೆಳಿಗ್ಗೆ ಕ್ವಶನ್ ಪೇಪರ್ ಕೊಡ್ತಾರ, ಮುಗೀತು. 11:30ಗೆ 12 ಗಂಟೆಗೆ ಏನ್ ಮಾಡ್ತಾರೆ
ಬಸ್ ಬಂದು ಹೋಗಿದ್ರೇನು?
ಸರ್, ಇನ್ನೊಂದು ಅಲ್ಲಿ ಮಕ್ಕಳಿಗೆ
ನಾನು ನೋಡ್ತಾ ಇದ್ದೀನಿ, ನಿಮ್ BO ಎಷ್ಟು ನೆಗ್ಲಿಜೆನ್ಸ್ ಅಂದ್ರೆ ಯಾವ ಮೀಟಿಂಗು ಅಟೆಂಡ್ ಆಗಲ್ಲ. ನಾನು ಎಲೆಕ್ಷನ್ ಅಲ್ಲಿ ಒಂದು ಸಿವಿಲ್ ಲೆಟರ್ ಬಂದು ಆಕ್ಷನ್ ತಗೋಬೇಕಂತಿದ್ದೆ, ಹೋಗಿ ಬಿಡು ಹೊಟ್ಟೆ ಮೇಲೆ ಹೊಡೆದು ಅಂತೇಳಿ ಸುಮ್ಮನೆ ನಾನು.
ಆಫೀಸ್ನಾಗ ಅಟೆಂಡ್ ಆಗಿಲ್ಲ
ತಹಶೀಲ್ದಾರಿಗೆ, EOಗೆ, ಕಮಿಷನರ್ಗೆ ಇಂದ ಅಷ್ಟು ಕೆಲಸಗಳದಾವಲ್ರಿ ಅವ್ರಿಗೆ. ಇರೋದು ಒಂದು ಡಿಪಾರ್ಟ್ಮೆಂಟ್.
ಅಲ್ಲ, ಮೇನ್ ಇದ್ದಾರೆ ನೀವು ಬರ್ತೀರಿ, ತಹಶೀಲ್ದಾರ್
ಸರ್ ಆಫೀಸ್ನಾಗ ಇರಲ್ರಿ ಅವ್ರು, ಹೆಚ್ಚಾಗಿ ಮತ್ತೆ ಏನ್ ಮಾಡ್ತಾರಂತ.
ಭಾಳ ಭಾಳ ಅಂದ್ರೆ ಭಾಳ ಕಂಪ್ಲೇಂಟ್, ಅಲಿಗೇಷನ್ಸ್ ಅಂತೂ ಭಾಳ ಆಗಿದೆ ನೋಡ್ರಿ.
ಆಫೀಸ್ನಾಗ ಎಲ್ಲ ಬೆಂಗಳೂರು ಹೋಗಿರ್ತಾರ, ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ ಅಂತ ಕೇಳಿದ್ರೆ ಯಾವ
ಈ ಸಲ ಹೇಳ್ತೀನಿ, ಆಗಸ್ಟ್ 15, ಜನವರಿ 26, ನವೆಂಬರ್ 1 ಇವೆಲ್ಲ ರಾಷ್ಟ್ರೀಯ ಹಬ್ಬಗಳು, ಎಲ್ಲ ಇಲಾಖೆಗಳು ಸೇರಿ ಮಾಡೋಂಥವು ಅಂತೇಳಿ. ನೀವು ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿ ನೀವೇ ಎಷ್ಟು ಬೇಜವಾಬ್ದಾರಿತನ ತೋರಿದ್ರಿ ಅಲ್ಲಿ.
ಒಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ಸರ್.
ಯಾವತ್ತಿಗೂ ಹೇಳ್ಕೊಂತ ಬರ್ತಾ ಇದ್ದೀನಿ, ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ದಿನ ರಸ್ತೆಗಳಿಗೆ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನ ನಾಮಕರಣ ಮಾಡಿ ಸರ್ ಅಂತಂದೇಳಿ ತಮಗೂ ಹೇಳಿದೀನಿ. ಯಾಕಂದ್ರೆ ಇದು ನಗರಸಭೆ ಕಮಿಷನರ್ಗೂ ಸಂಬಂಧಪಡ್ತು ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬರಿಗೂ ಸಂಬಂಧಪಡ್ತು ಮತ್ತು ನಮ್ಮ ಯುವ ಮೇಡಮ್ ಸಂಬಂಧಪಡುತ್ತೆ. ಯಾಕಂದ್ರೆ ಹಿರಿಯ ಅಧಿಕಾರಿಗಳಿಗೆ ಎಲ್ಲರಿಗೂ ಸಂಬಂಧಪಡ್ತು. ಯಾಕೆ ಇದು ಮಾಡ್ತಾ ಇಲ್ಲ ಸರ್?
ಅದು ಇವಾಗ ಬರೋದಿಲ್ಲ ಅದು.
ಅದೊಂದು ಅಲ್ಲ ಸರ್, ಅಲ್ಲ ಅಲ್ಲ, ನಾಳೆ ಬೇಡ, ನಾವು ಈಗಿಂದ ಏನೈತಲ್ಲ ಮುಂದಿನ ಸಲ ಒಂದ್ ಏನಾರ ಚನ್ನಬಸವ ಅವ್ರ ಒಂದು ಆಸೆ ಐತಿ, ಅದನ್ನ ಮಾಡೋಣ ಅಂತಂದೇಳಿ ಮಾಡ್ರಿ ಸರ್. ಆಮೇಲೆ ಅದೊಂದು
ಅಲ್ಲ, ಈಗ ಇವ್ರದ್ದು ನಮ್ದು XML ಅವ್ರು ಇದ್ರಲ್ಲ,
ಅಲ್ಲ, ಗೌಳಿ ಮಹದೇವಪುರದ ಅಲ್ಲ ಸರ್,
ಅದು ಅವತ್ತು ಲೆಟರ್
ಮಾಡಿದ್ವಲ್ಲ,
ಅದು ಸುಮಾರು ವರ್ಷದಿಂದ ನಾವು ಮನವಿ ಕೊಟ್ಟು ಇದು ಮಾಡಿದ್ವಿ
ಕೊಟ್ಟು ಐತೆ ಸರ್.
ಸರ್, ಗಂಗಾವತಿಯಾಗ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇಲ್ಲ ಸರ್.
ಸರ್. ನೀವು
ನಾನು ಪದೇ ಪದೇ ಹೇಳ್ತೀನಿ ಸರ್ ಅದನ್ನು.
ಸರ್ ನೋಡ್ರಿ,
ನೀವು
ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸರ್ಕಲ್ ಸರ್.
ಸರ್
ಅಲ್ಲ, ಸಂಘ ಸಂಸ್ಥೆಗಳು ಏನಿದಿರಲ್ಲ, ನೀವು ಯಾವ್ದು ರೋಡ್ ಐಡೆಂಟಿಫಿಕೇಶನ್ ಮಾಡ್ಕೊಡ್ರಿ, ಆ ರೋಡ್ಗೆ ಯಾರ ಹೆಸರು ಇಡಬೇಕು ಕೇಳ್ರಿ, ನಾಮಕರಣ ಮಾಡೋಣ.
ಒಂದು ಐಡೆಂಟಿಫಿಕೇಶನ್ ಮಾಡಿ ಒಂದು ಲೆಟರ್ ಕೊಡ್ರಿ, ಎಲ್ಲರೂ ಕೊಡ್ರಿ, ಎಲ್ಲರೂ ಒಮ್ಮತದಿಂದ ಕೊಡ್ರಿ.
ಕೊಡ್ತೀವಿ ಸರ್, ಕೊಡ್ತೀವಿ, ಖಂಡಿತ ಕೊಡ್ತೀವಿ ಸರ್. ಸರ್ ಆಮೇಲೆ ಇನ್ನೊಂದು, ಮಕ್ಕಳು ಇದನ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾರೆ ಬೆಳಗ್ಗೆ ಅಲ್ಲೆಲ್ಲ. ನಾನು ಒಂದು ಪೊಲೀಸ್ ಇಲಾಖೆಗೆ ಹೇಳಿದ್ದೀನಿ ಸರ್, ಲಾಸ್ಟ್ ಟೈಮ್ನಾಗ CPS ಇವರು DYSP sir ಬಂದಿದ್ರು, ಅವಾಗ ಹೇಳಿದ್ರು ಸರ್, ಆ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರೂ ನೋಡ್ಬೇಕು. ಹಂಗಾಗಿ ಸ್ವಲ್ಪ ಆದಷ್ಟು ಏನಾದ್ರು ಕಟ್ಟಿಗೆ ಗಿಟ್ಟಿಗೆ ಏನಾದ್ರು ಕಟ್ಟಿ ಇದು ಮಾಡಕ್ಕಾಗತ್ತ ನೋಡು ಅಂತ ಹೇಳಿ ಸರ್. ಯಾಕಂದ್ರೆ ಆ ಮಕ್ಕಳು ಮಾಡೋ ಇದನ್ನ ಅವ್ರ ಕಲೆಯನ್ನ ಎಲ್ಲರೂ ನೋಡ್ಬೇಕು. ಮುಂದಿದ್ದು ಎಲ್ಲ ಒಡೆ ಹೋಗಿ ಮುಂದೆ ನಿಂತ್ಕೊಂತಾರೆ ಸರ್. ತಾವು ಆಮೇಲೆ ವೇದಿಕೆ ಮೇಲೆ ಇರ್ತಾರೆ, ತಮ್ಮಂದ ಅಲ್ಲಿ ಸ್ವಲ್ಪ ಕ್ಲಿಯರ್ ಮಾಡ್ತಾರೆ, ಕಾಣ್ತಾರೆ ಸರ್. ಉಳಿದಂತರಿಗೆ ಹಿಂದಿರ್ತರಿಗೆ ಯಾರಿಗೂ ಕಾಣಲ್ಲ ಸರ್, ವಾಪಸ್ ಹೋಗ್ತಾ ಇರ್ತಾರೆ
ಏನಾಗುತ್ತೆ, ಅಡ್ಡ ನಿಂತು ಬಿಡ್ತಾರೆ ಸ್ಟೇಜ್ ಹತ್ರ ಕೂಡ. ನಾವು ಕೂತ್ರೆ ನಮಗೆ ಕಾಣಲ್ಲ ಅಲ್ಲಿ ಏನ್ ಕಾರ್ಯಕ್ರಮ ನಡೀತಿರ್ತದೆ ಅಂತ.
ಸರ್. ಅದ್ರ ಜೊತೆಗೆ ಸರ್
ಇಷ್ಟೇ ಮುಂದೆ ಇಷ್ಟೇ.
ಈಗ ತಾವು ಪೊಲೀಸರು ಏನಿದ್ದೀರಿ ಅಲ್ಲಿ ಸಪ್ರೇಟ್ ಆಗಿ ಸ್ಟೇಜಿನ ಮುಂದೆ ಮತ್ತೆ ನಮ್ಮ ಎಲ್ಲ ಕನ್ನಡ ಪರ ಹೋರಾಟಗಾರರು
ಹಾ, ಇಷ್ಟೇ ಸರ್.
ಸರ್ ನಿಂದಿರ್ಬೇಕಾದ್ರೆ
ನಿಂತಿರ್ತಾರೆ ಅವ್ರನ್ನ ಸ್ವಲ್ಪ ಇದು ಮಾಡಿಸಿ ಅಲ್ಲಿ.
ಬ್ಯಾರಿಕೇಡಿಂಗ್ ಮಾಡ್ಬೇಕು ಸರ್. ಅದು ಬ್ಯಾರಿಕೇಡಿಂಗ್ ಆಗ್ಬೇಕಂದ್ರೆ PWD ಇಲಾಖೆ ಮಾಡ್ಬೇಕು ಸರ್.
ಹಾಂ
ಪೊಲೀಸರು ಸೆಕ್ಯೂರಿಟಿ ಮಾಡ್ಬೋದು ಅಷ್ಟೇ.
ಹಾಂ,
ಅದು ನಮ್ಮ ಕಡೆಗೆ ಯಾವುದು
ಸರ್, ಬ್ಯಾರಿಕೇಡ್ ಹಾಕಬೇಕಾಗಿಲ್ಲ ಸರ್. ನಾವು ಅಲ್ಲೇ ಒಬ್ರು ನಾವು
ನಿಮ್ಮವರು ನಿಂತು ಇಲ್ಲ ಸೈಡ್ಗೆ ಬೇಡ, ನೀವು ಆ ಕಡೆ ಹೋಗ್ರಿ ಅಂತ ಕಳಿಸಿದ್ರೆ ಹೋಗ್ತಾರೆ ಅವರು.
ಹೌದು ಸರ್, ಹೌದು.
ಅಲ್ಲ, ಅಲ್ಲಿ ನಿಂದ್ರ ಯಾರನ್ನೂ ನಿಂದ್ರಸಾರ್ದ.
ಮಳೆ ಇಲ್ಲಲ್ಲ, ಒಣಗಿ ಮತ್ತೆ ಏನಾಗ್ತಿದೆ, ಗಾಡಿ ಹೋದಂಗೆಲ್ಲ ಕಣ್ಣಿಗೆ ಧೂಳ ಬರುತ್ತೆ. ದಯವಿಟ್ಟು ಅದನ್ನು ಸ್ವಲ್ಪ ಎಲ್ಲೆಲ್ಲಿ ಕುಣಿಗಳಿದಾವೆ ಅಲ್ಲೆಲ್ಲಿ ಡಾಂಬರ್ ಕಣ ಆಗಲಿ ಇಲ್ಲ ಸ್ವಲ್ಪ ಸಿಮೆಂಟ್ ಆಗಲಿ ಹಾಕಿ ಮುಚ್ಚೋದ್ರಿಂದ ಸೂಕ್ತ ಅಂತ ಅನ್ನಿಸ್ತದೆ. ಈಗಾಗಲೇ ಕಣ್ಣುಗಳು ಭಾಳಷ್ಟು ಆಸ್ಪತ್ರೆಯಲ್ಲಿ ಕೂಡ ಭಾಳಷ್ಟು ಜನ ಹೋಗ್ತಾ ಇದ್ದಾರೆ. ಹಾಕಿದಂಥ ತೆಗ್ಗಿನಲ್ಲಿ ಮುಚ್ಚಿದಂಥ ಯಾವ ಪೌಡ್ರ್ ಅದು ಡಸ್ಟ್, ಪ್ಲೀಸ್ ದಯವಿಟ್ಟು ಅದನ್ನು ಸ್ವಲ್ಪ ಗಂಭೀರವಾಗಿ ತಗೊಳ್ಳಿ ಪ್ಲೀಸ್. ಆಮೇಲೆ ಏನಾದರೂ
ಡಸ್ಟ್ ಪೌಡರ್ ಎಲ್ಲ ಅದು ವೆಟ್ ಮಿಕ್ಸ್ ಹಾಕಿ ಅದ್ರ ಮೇಲೆ ಡಸ್ಟ್ ಹಾಕಿ
ಹಾಕಿದ್ರಿ ಈಗ ಹಾರಿದೆ, ಒಣಗೋಗಿದೆ. ಈಗ ಏನಾಗ್ತಿದೆ ಅಂದರೆ ಗಾಳಿ ಬಂದು ಯಾವುದು ಬೈಕ್ ಬಂದು ಲಾರಿ ಹೋದು ಬಸ್ ಹೋದು ಅಂದರೆ ಆ ಹಿಂದ್ಗಡೆಗಿತ್ತಲ್ಲಿ ಧೂಳು ಬರುತ್ತೆ ಕಣ್ಣಿಗೆ ಸ್ವಲ್ಪ ಅದು.
ಆಯಿತು ಮಾಡ್ಸೋಣ.
ಅದಕ್ಕೆ ನೀರು ಓಡಿಸೋದ್ರೆ ಸೂಕ್ತ ಅಲ್ಲ, ಅದಕ್ಕೆ ಪರಿಹಾರ ಒಂದು ಮಾಡಿ ಸರ್ ಪ್ಲೀಸ್ ದಯವಿಟ್ಟು.
ಪೂರ್ವ ಸಭೆಯ ಅಧ್ಯಕ್ಷ ಆದಷ್ಟು ಕೆಲವು ಬದಲಾವಣೆಗಳನ್ನು ಮಾಡುವ ಮೂಲಕ ಸ್ವತಂತ್ರ ದಿನಾಚರಣೆಯನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು. ಏನಂದ್ರೆ ಇದು ಸರ್ಕಾರದ ಒಂದು ಆದೇಶ ಕೂಡ ಇದೆ. ಪ್ರತಿ ಶಾಲಾ ಕಾಲೇಜಾಗಿರಲಿ, ಎಲ್ಲ ಇಲಾಖೆಗಳಲ್ಲಿ ಆಗಿರಲಿ, ಪಂಚಾಯತಿಗಳಾಗಿರಲಿ, Mahatma Gandhiji ಭಾವಚಿತ್ರದ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಕಡ್ಡಾಯವಾಗಿ ಇಡಲೇಬೇಕು.
Sir, good morning sir.
ಇಟ್ಟು ಧ್ವಜಾರೋಹಣ ಮಾಡುವಂತೆ ತಾವೆಲ್ಲರೂ ಆದೇಶವನ್ನು ಮಾಡಬೇಕು ಮತ್ತು ಸರ್ಕಾರದ ಆದೇಶ ಕೂಡ ಇದೆ. ಈಗ ಇಲ್ಲಿ ಒಂದು ಕೋರ್ಟ್ ಮುಂದ್ಗಡೆ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಕೂಡ ಕೆಲವು ತೆಗ್ಗುಗಳು ಬಿದ್ದು ಮಳೆ ನೀರಿನಿಂದ ಅಲ್ಲಿ ಹೋಗ್ತಕ್ಕಂಥ ಗಾಡಿಗಳು ಆ ನೀರನ್ನ ಅಂಬೇಡ್ಕರ್ ಸರ್ಕಲ್ಗೆ ಸಿಡಿತಾ ಇದ್ದಾವೆ. ಅದನ್ನ ಸ್ವಲ್ಪ ಬಹಳ ಒಂದು ಗಟ್ಟಿಮುಟ್ಟಾಗಿ ಮಾಡ್ಬೇಕು. ಯಾಕಂದ್ರೆ ಈಗಾಗಲೇ 3-4 ಸಾರಿ ಮಾಡಿದ್ರು ಕೂಡ ಅದು ಮತ್ತೆ ಕಿತ್ಕೊಂಡು ಹೋಗ್ತಾ ಇದೆ ಮಳೆ ಬಂದಂಗೆಲ್ಲ. ಅದಕ್ಕೆ ಏನಾದರೂ ಸ್ವಲ್ಪ ಸೂಕ್ತವಾದಂಥ ಕಾಮಗಾರಿಯನ್ನು ಮಾಡ್ಬೇಕಂತೇಳಿ ಕೇಳ್ಕೊಳ್ತೇನೆ.
ಸ್ವಾತಂತ್ರ್ಯ ಸಂವಿಧಾನ ರಚನೆ ಮಾಡಿದ್ದು ಜನವರಿ 26. ಇದಕ್ಕೆ ಯಾರೋ ಒಬ್ಬರಿಂದ ಹೇಳಿಸ್ಕೊಂಡು ಬರೋಂಥದ್ದಲ್ಲ, ಸೋಮೋಟ ಆಗಿ ಬರ್ಬೇಕು. ಇದು ಎರಡಕ್ಕೆ ಬರಲಿಲ್ಲ ಅಂದ್ರೆ ಏನ ನಾವು ಹುಟ್ಟಿದ್ದು ಸಾರ್ಥಕ ಇಲ್ಲ. ಮಕ್ಕಳಿಗೆ ಹೇಳ್ಕೊಡ್ಬೇಕಂತ ಭೀಮನೇ ಬರೋದಿಲ್ಲ ಅಂದ್ರೆ ಏನ ಇದಕ್ಕಿನ್ನ ದುರಂತ ಏನಾನ ಐತ?
ಸರ್ ಆ್ಯಕ್ಷನ್ ತಗೋಬೇಕಲ್ಲ ಸರ್ ನೀವು ಅವ್ರ ಮೇಲೆ.
ಏನ್ ತಗೊಂತೀರಿ ಶಾಲಿ ಹುಡ್ರ ಇವೆಲ್ಲ?
ಸರ್? BO ಅವರು ಹೆಂಗದ್ರ ಅಂತ ನೋಡಿಲ್ಲ ಸರ್ ಇವತ್ತಿನ. ಈಗ ಬಂದು ಆಲೇ ಒಂದು ವರ್ಷ ಆಗ್ತಂತ ಸರ್.
ಹಾಂ,
ನಾನು ಆಫೀಸಿಗೆ ಹೋದ್ರೆ ಈಗ ಒಂದು ಲಾಸ್ಟ್ ಟೈಮ್ನೇ ನನ್ನ ಮಗಳು 371 ಸೈನ್ ಮಾಡ್ಸೋಕೆ ನಾನು ಹೋಗಿದ್ದೆ ಸರ್. ಹೋದ್ರೆ 2-3 ದಿನ ಹೋಗಿನಿ, ಒಂದು ದಿನ ಸಿಕ್ಕಿಲ್ಲ ಸರ್. ಅವ್ರು ಹೆಂಗದಾರ ಅಂತ ನೋಡಿಲ್ಲ ಸರ್.
ಎಲ್ಲರೂ ಸೇರಿ DC ಒಂದು ಮೆಮೊರಂಡಮ್
ಅಷ್ಟೇ ಮಾಡ್ಬೋದು ಸರ್. ನಾವು ಏನು ಸರ್, ಇವತ್ತಿನವರೆಗೆ ಯಾವ ಅಧಿಕಾರಿಗೂ ನಾವು ಈ ತರ ಯಾವತ್ತೂ ಮಾಡಿಲ್ಲ ಸರ್.
ಕೊಡ್ರಿ, ಯಾಕಂದ್ರೆ
ನಿಜವಾಗ್ಲೂ ಅಂದ್ರೆ ಇವತ್ತಿನವರೆಗೆ.
ಅಲ್ಲಲ್ಲ,
ನಮಗೆ ಅಷ್ಟು ಮರೆತು ಹೋಗತ್ತಿ ವಿಷಯಗಳು ಮಕ್ಕಳಲ್ಲಿ ತುಂಬಿದ್ರೆ ಚೆನ್ನಾಗಿರುತ್ತೆ.
ಹೌದು.
ಕನ್ನಡ ಸಾಹಿತ್ಯ ಪರಿಷತ್ ಜೊತೆಗೂಡಿ BO ಆಫೀಸ್ನವರು ಅದನ್ನು ರಸಪ್ರಶ್ನೆ ಮಾಡಲಿ,
ಹಾಂ, ಸ್ವಲ್ಪ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಜೊತೆ ಕೂಡ್ಕೊಂಡು
ಪ್ರಬಂಧ ಮಾಡಲಿ, ಹೋರಾಟಗಾರರ ಬಗ್ಗೆ ಏನಾದ್ರು ಬರೀಲಿ, ನಮ್ಮ ಭಾಗದ ಕೊಡುಗೆ, ನಮ್ಮ ಜಿಲ್ಲೆಯ ಕೊಡುಗೆ, ಈ ಥರ ಏನಾದ್ರು ಸಬ್ಜೆಕ್ಟ್ ತಗೊಂಡು ಮಾಡಿದರೆ ಕನ್ನಡ ಸಾಹಿತ್ಯ ಪರಿಷತ್ ಜೊತೆಗೂಡಿ ಮಾಡಿದರೆ ಚೆನ್ನಾಗಿರುತ್ತೆ.
ಪ್ರತಿ ಸ್ಕೂಲ್ನಾಗ ಅದನ್ನು ಒಂದು ಸ್ವಲ್ಪ
ಅವಾಗ ಸ್ಪಾನ್ಸರ್ ಮಾಡಿ ಆ ಪ್ರಮಾಣ ಪತ್ರ ಅಥವಾ ಏನೋ ಒಂದು ಪದಕ ಕೊಟ್ಟರೆ ಹುಡುಗರು ಖುಷಿ ಆಗ್ತವ, ಅವ್ರಿಗೂ ಒಂದು ನಾಲೆಡ್ಜ್ ಬರುತ್ತೆ.
ಯಾಕಂದ್ರೆ ಪತ್ರಕರ್ತರು ಇವತ್ತು ನಮ್ಗೆಲ್ಲ ಇದನ್ನ ಸಮಾಜವನ್ನು ಅಂಕುಡೊಂಕು ತಿದ್ದಬೇಕಾದ್ರೆ ಅವರೇ.
ಶ್ರೀನಿವಾಸ್, ನಾವು ಏನು ಕೊಡ್ತಿರಲ್ಲ ಇವೆಂಟ್ ಅವ್ರು
ಮಾಧ್ಯಮ ಅಕಾಡೆಮಿ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ಮಾಧ್ಯಮ ಅಕಾಡೆಮಿ ಒಂದು ಇದು ಮಾಡಿ ಸರ್.
ಅವರು ಸ್ಟೇಟ್ ಅಕಾಡೆಮಿಗೆ ಆಯ್ಕೆಯಾಗಿ
ಇಲ್ಲ, ಯಾಕಂದ್ರೆ ಇಲ್ಲ, ಇವತ್ತು ಸಮಾಜದಲ್ಲಿ ಅಂಕುಡೊಂಕು ಇದು ಮಾಡ್ತಕ್ಕಂಥದ್ದು ಅವರೇ.
ಇಲ್ಲ, ರಾಜ್ಯ ಸಮಿತಿಗೆ.
ಈಗ ಇವತ್ತು ರಾಜ್ಯ ಸಮಿತಿಗೆ ಆಯ್ಕೆ ಆಗ್ಯಾರ. ಮಾಡ್ರಿ ಸರ್, ಒಂದು ಮಾಡಿದ್ರೆ ಒಂದು ಒಳ್ಳೆ ಇದಾಗ್ತದೆ.
ಮಾಡಿಸ್ತೀನಿ.
ಮಾಡಿ.